ಇವತ್ತಿನ ವಿಡಿಯೋದಲ್ಲಿ ನಾನು ತೆಂಗಿನೆಣ್ಣೆ ನಮ್ಮ ಆರೋಗ್ಯಕ್ಕೆ ಯಾಕೆ ಬೇಕು, ಅದನ್ನು ತಿನ್ನೋದ್ರಿಂದ ಅಥವಾ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾರ್ಮಲ್ ಆಗಿ ಎಣ್ಣೆ ಯಾವುದೇ ಇರಲಿ, ಆಯಿಲ್ ಅಂತ ಹೇಳಿದಾಗ ನಮಗೆ ನಾರ್ಮಲ್ ಆಗಿ ತಲೆಯಲ್ಲಿ ಬರೋದೇ ತುಂಬಾ ಫ್ಯಾಟ್ ಇರುತ್ತೆ, ದೇಹದಲ್ಲಿ ಕೊಬ್ಬು ಜಾಸ್ತಿ ಆಗುತ್ತೆ ಅನ್ನೋದು ತಲೆಯಲ್ಲಿ ಬರುತ್ತೆ. ಆದರೆ ತೆಂಗಿನೆಣ್ಣೆಯ ಮ್ಯಾಟ್ರಲ್ಲಿ ಇದು ಆ್ಯಕ್ಚುಲಿ ಸುಳ್ಳು. ಇದರಲ್ಲಿ ನಮ್ಮ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಮಾಡುವಂತಹ ಅಂಶ ಇರುತ್ತೆ. ಇದರಿಂದಾಗಿ ಏನಾಗುತ್ತೆ, ಫ್ಯಾಟ್ ಬರ್ನ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಕೊಬ್ಬು ಏನಿರುತ್ತೆ ಅಥವಾ ಬೊಜ್ಜು ಏನಿರುತ್ತೆ ಅದನ್ನು ಕರಗಿಸೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಗುಡ್ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದರೆ ನಮ್ಮ ಚರ್ಮಕ್ಕೆ ಆಲ್ಮೋಸ್ಟ್ ಎಲ್ಲ ಸಮಸ್ಯೆಗಳಿಗೂ ನಾವು ಒಂದು ತೆಂಗಿನೆಣ್ಣೆನ ಮೆಡಿಸಿನ್ ಆಗಿ ಬಳಸಬಹುದು. ನಿಮಗೆ ಡ್ರೈ ಸ್ಕಿನ್ ಇದ್ದರೆ ಅದಕ್ಕೆ ಬಳಸಬಹುದು. ಹಾಗೆ ತುಂಬ ಇಚ್ಚಿಂಗ್ ಇದ್ದರೆ, ತುರ್ಕಿ ಕಜ್ಜಿ ಥರ ಆಗಿದ್ರೆ, ರ್ಯಾಷಸ್ ಥರ ಆಗಿದ್ರೆ, ಅದೇ ರೀತಿಯಲ್ಲಿ ಯಾವುದಾದ್ರೂ ಗಾಯ ಆಗಿದ್ರೆ ಗಾಯ ಒಣಗೋದಕ್ಕೆ ಕೂಡ ತೆಂಗಿನೆಣ್ಣೆನ ನಾವು ಬಳಸಬಹುದು. ಹಾಗೆಯೇ ತುಟಿಗಳಿಗೆ ಕೂಡ ತುಂಬಾ ಒಳ್ಳೆಯದು. ನಾರ್ಮಲ್ ಆಗಿ ಚಳಿಗಾಲದಲ್ಲಂತೂ ಹೇಳಬೇಕಂತ ಹೇಳಿದರೆ ತುಟಿ ಅಂತೂ ಒಣಗೋದು, ಒಡೆಯೋದು, ಹಾಗೆ ತುಂಬ ಕಪ್ಪಾಗೋದೆಲ್ಲ ತುಂಬಾ ಕಾಮನ್ ಅಲ್ವಾ. ಸೊ ಇದೆಲ್ಲದನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತಾದರೆ ನಾವು ತೆಂಗಿನೆಣ್ಣೆನ ಅಪ್ಲೈ ಮಾಡಬಹುದು. ಸ್ಕಿನ್ಗೂ ಅಪ್ಲೈ ಮಾಡ್ಬೋದು, ಹಾಗೆ ತುಟಿಗಳಿಗೆ ಕೂಡ ಅಪ್ಲೈ ಮಾಡಬಹುದು. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದರೆ ಕೂದಲಿಗೆ. ನಾರ್ಮಲ್ ಆಗಿ ತುಂಬ ಜನ ಬಳಸ್ತಾರೆ ಇದನ್ನು, ತೆಂಗಿನೆಣ್ಣೆನ. ಅದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಹೇರ್ ಆಯಿಲ್ ಮನೇಲೇ ಪ್ರಿಪೇರ್ ಕೂಡ ಮಾಡ್ಕೊತಾರೆ, ಅಥವಾ ನಮಗೆ ಹೊರಗಡೆ ಕೂಡ ಸಿಗುತ್ತೆ, ಆ ಥರ ಹೇರ್ ಆಯಿಲ್ ರೆಡಿ ಮಾಡಿರೋದೇ ಸಿಗುತ್ತೆ. ಸೊ ತೆಂಗಿನ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯಿಂದ ಏನಾಗುತ್ತೆ, ನಮ್ಮ ಹೇರ್ ಡ್ಯಾಮೇಜ್ ಆಗೋದನ್ನು ತಪ್ಪಿಸುತ್ತೆ ಇದು. ಹಾಗೆ ಕೂದಲು ತುಂಬ ಸಾಫ್ಟ್ ಆಗೋದಕ್ಕೆ, ತುಂಬ ಶೈನಿಂಗ್ ಬರೋದಕ್ಕೆ, ಅದೇ ರೀತಿಯಲ್ಲಿ ಕೂದಲು ಕಪ್ಪಾಗಿ ಬರೋದಕ್ಕೆ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಇದು ನಮ್ಮ ಬಾಯಿ ಮತ್ತು ಹಲ್ಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಹಲ್ಲುಗಳಲ್ಲಿ ಅಥವಾ ಬಾಯಿಯಲ್ಲಿ ನಾರ್ಮಲ್ ಆಗಿ ಏನಾದರೂ ಬ್ಯಾಕ್ಟೀರಿಯಾ ಎಲ್ಲ ಸಿಕ್ಕೊಂಡಿರುತ್ತೆ ಅಲ್ವಾ, ಸೊ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಮಗೆ ಈ ತೆಂಗಿನೆಣ್ಣೆ ಹೆಲ್ಪ್ ಮಾಡುತ್ತೆ. ಕೆಲವೊಬ್ಬರಿಗೆ ಅಭ್ಯಾಸ ಇರುತ್ತೆ ತೆಂಗಿನೆಣ್ಣೆನ ಬಾಯಿಗೆ ಹಾಕಿ ಸ್ವಲ್ಪ ಗಾಗಲ್ ಮಾಡೋದು, ಬಾಯಿ ಮುಕ್ಕಳಿಸೋದು, ಅಥವಾ ಥ್ರೋಟಲ್ಲಿ ಎಲ್ಲ ಇನ್ಫೆಕ್ಷನ್ ಆಗಿದ್ರೂ ಕೂಡ ಕೆಲವೊಬ್ಬರು ಗಾಗಲ್ ಮಾಡ್ತಾರೆ. ಅದರಿಂದ ಏನಾಗುತ್ತೆ, ಬಾಯಿಯ ಆರೋಗ್ಯ ಅಥವಾ ಹಲ್ಲಿನ ಆರೋಗ್ಯ, ಅಲ್ಲೇನಾದ್ರು ಬ್ಯಾಕ್ಟೀರಿಯಾಸ್ ಎಲ್ಲ ಇದ್ರೆ ಹೋಗುತ್ತೆ. ಅದರ ಜೊತೆಯಲ್ಲಿ ಥ್ರೋಟ್ ಇನ್ಫೆಕ್ಷನ್ ಆಗುತ್ತಲ್ಲ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಆಗುತ್ತಲ್ಲ, ಅದನ್ನು ಕೂಡ ದೂರ ಇಡಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದರೆ ಡೈಜೆಷನ್ಗೆ ತುಂಬಾ ಒಳ್ಳೆಯದಿದು. ನಾವು ಪ್ರತಿದಿನ ಒಂದು ಸ್ವಲ್ಪ ಎಣ್ಣೆನ ಅಡುಗೆಯಲ್ಲಿ ಅಥವಾ ಊಟದ ಜೊತೆಯಲ್ಲಿ ಬಳಸೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸರಾಗವಾಗಿ ಆಗುತ್ತೆ. ಅದೇ ರೀತಿ ನಮ್ಮ ಮೆದುಳಿನ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಮೆದುಳು ಸರಿಯಾಗಿ ಕೆಲಸ ಮಾಡೋದಕ್ಕೂ ತೆಂಗಿನೆಣ್ಣೆ ಹೆಲ್ಪ್ ಮಾಡುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದರೆ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಮೂಳೆಗಳ ಆರೋಗ್ಯಕ್ಕೆ ಆ್ಯಕ್ಚುಲಿ ಯಾವಾಗಲೂ ಸ್ವಲ್ಪ ಜಿಡ್ಡಿನಂಶ ಪ್ರತಿದಿನ ಬೇಕಾಗಿರುತ್ತೆ, ತುಂಬ ಜಾಸ್ತಿ ಅಲ್ಲ.
ಸೊ ಅದನ್ನು ಈ ತೆಂಗಿನೆಣ್ಣೆ ಕೊಡೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ ನಮ್ಮ ಲಿವರ್ಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಲಿವರಲ್ಲಿ ಏನು ಟಾಕ್ಸಿನ್ಸ್ ಎಲ್ಲ ನಮ್ಮ ಬಾಡಿಯಲ್ಲಿ ಇದ್ದಾಗ ಲಿವರ್ ಡ್ಯಾಮೇಜ್ ಆಗೋದು ತುಂಬಾ ಬೇಗ. ಸೊ ಟಾಕ್ಸಿನ್ಸ್ ಎಲ್ಲ ಹೊರಗೆ ಹಾಕೋದಕ್ಕೆ ಈ ತೆಂಗಿನೆಣ್ಣೆ ಹೆಲ್ಪ್ ಮಾಡೋದ್ರಿಂದ ಲಿವರ್ ಕೂಡ ಆರೋಗ್ಯವಾಗಿ ಇರಬಹುದು. ನೋಡಿದ್ರಲ್ಲ, ನಾವು ಕೊಬ್ಬರಿ ಎಣ್ಣೆನ ಬಳಸೋದ್ರಿಂದ ಪ್ರತಿನಿತ್ಯ ನಮಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.